ಟೂರ್ಗೆಲ್ಲ ಹೋಗುವಾಗ ಈ ಥರ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ ಚೂಡ, ಮಸ್ತಾಗಿರುತ್ತೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ಸಿಮ್ ಅದಕ್ಕಾಗಿ ಈಗ ಹೋಗಿ ಭೇಟಿಯಾಗಿ ಬರ್ತೀನಿ. ತುಂಬ ಹೊತ್ತು ನಿಲ್ಲಲ್ಲ ಇವತ್ತು, ಶಾಲೆ ಕೂಡ ಇದೆ, ಬೈತಾರೆ ಅಲ್ಲಿ, ತುಂಬ ಹೊತ್ತು ನಿಲ್ಲೋದಕ್ಕೆ ಬಿಡಲ್ಲ. ಮತ್ತು ಅವನಿಗೆ ಎಕ್ಸ್ಟ್ರಾ ಕ್ಲಾಸ್ ಕೂಡ ಹಾಕಿ
ನೈನ್ತ್ ಇರಬೇಕಾಗಿತ್ತು, ಟೆಂತ್ ಇದ್ದಾನೆ ನೋಡಿ. ಬಾಯ್ ಬಾಯ್ ಬಾಯ್. ಲಾಗ್ ಲಾಗಲ್ಲಿ ಬರ್ತಾರೆ ಅವ್ರು, ಅದಕ್ಕೆ ಹಂಗೆ ಮಾಡತ್ತಾರ.
ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಅವಲಕ್ಕಿ, ಸ್ವಲ್ಪ ಕಾರ್ನ್ ಫ್ಲೇಕ್ಸ್ ಹಾಕಿ ಅವಲಕ್ಕಿ ಮಾಡಲಿಕ್ಕೆ ರೆಡಿ ಮಾಡಿದ್ದೇನೆ. ಅಂದರೆ ಸ್ವಲ್ಪ ಅವಲಕ್ಕಿ ಹಾಕ್ತೀನಿ, ಕಾರ್ನ್ ಫ್ಲೇಕ್ಸ್ ಜಾಸ್ತಿ ಹಾಕಿ ಸ್ವಲ್ಪ ಅವಲಕ್ಕಿ ಚೂಡ ಥರ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನನ್ನ ಮಗನ ಹತ್ರ ತುಂಬ ದಿನನೇ ಆಯಿತು, ನಾನು ಲಾಗ್ ನೋಡ್ತಿರೋರ್ಗೆ ಗೊತ್ತಿರ್ಬೋದು, ತುಂಬ ದಿನ ಆಯಿತು ನಾನು ಹೋಗಿಲ್ಲ, ನನ್ನ ಮಗನ ಹತ್ರ ಹುಷಾರಿಲ್ಲ ಅಂಥೇಳಿ. ಅದಕ್ಕಾಗಿ ಈಗ ಸ್ವಲ್ಪ ಅವನ ಹತ್ರ ಹೋಗಬೇಕು. ಇವತ್ತಾದರೆ ಇವತ್ತು, ನಾಳೆ ಆದರೆ ನಾಳೆ. ಅದಕ್ಕಾಗಿ ಮಾಡಿ ಇಡಬೇಕಂಥೇಳಿ ಒಂದಿಷ್ಟು ಮಾಡಿ ಎತ್ತಿ ಇಟ್ಕೋಬೇಕಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೇನೆ ಅಂತೇಳಿ ನಿಮಗೂ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ ಸ್ನೇಹಿತರೆ. ಇಲ್ಲಿ ಮೊದಲಿಗೆ ನಾನು ಶೇಂಗಾನ ಫ್ರೈ ಮಾಡ್ಕೊತೀನಿ. ಶೇಂಗಾ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ನಾವು ಇದು ಇದ್ದರೆ ಮಾಡ್ಕೋಬೋದು, ಸಾಣಿಗೆ ಇದ್ದರೆ. ನನ್ನ ಹತ್ರ ಇದ್ರ ಸಾಣಿಗೆ ಇಲ್ಲ, ಆದ ಕಾರಣಾಗಿ ನಾನು ಇದೇ ಥರ ಫ್ರೈ ಮಾಡ್ಕೋತೀನಿ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇಲ್ಲಿ ಈ ಥರ ಸೀಳಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಈಗ ನಾವು ತಕ್ಕೊಂಡು ನನ್ನ ಹತ್ರ ಈ ಥರದ್ದು ದೊಡ್ಡದು ಸಾಣಿಗೆ ಇದೆ, ಅದರೊಳಗಡೆ ಹಾಕೋತೀನಿ. ಎಣ್ಣೆ ಎಲ್ಲ ಬಸಿತೆ ಅದು ಇನ್ನೊಂದು ಪಾತ್ರೆಗೆ ಅಂಥೇಳಿ ನೋಡಿ ಎಲ್ಲವನ್ನು ಇದಕ್ಕೆ ತಕ್ಕೊಂಡ್ಬಿಡ್ತೇನೆ. ಈಗ ನೋಡಿ, ಈಗ ಅದೇ ಎಣ್ಣೆಗೆ ಸ್ವಲ್ಪ ಪುಟಾಣಿ ಕೂಡ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ ಪುಟಾಣಿ. ಪುಟಾಣಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪದು ಈ ಥರ ಕಲರ್ ಬರಬೇಕು ನೋಡಿ. ಆವಾಗ ನಾವು ಪುಟಾಣಿಗಳನ್ನು ಎಲ್ಲ ಮತ್ತೆ ಏನು ಶೇಂಗಾ ತೆಗೆದಿದ್ದೀವಲ್ಲ ಅದೇ ಪಾತ್ರೆಗೆ ಹಾಕ್ಕೋಬೇಕಾಗತ್ತೆ. ನಾವು ತುಂಬ ದಿನ ಒಂದು ತಿಂಗಳು ಎರಡು ತಿಂಗಳು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರು ಏನೂ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ಇಲ್ಲಿ ನಾನು ಎಲ್ಲ ಪುಟಾಣಿ ತೆಗೆದ್ಮೇಲೆ ಅದೇ ಪಾತ್ರೆಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗರಿ ಗರಿ ಆಗೋವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ. ಸ್ವಲ್ಪ ಸ್ಲೋ ಉರಿಯಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಕೆರಟು ಬಿಡೋ ಸಾಧ್ಯತೆ ತುಂಬ ಇರುತ್ತೆ ಸ್ನೇಹಿತರೆ. ಯಾಕಂದರೆ ನಾನು ಒಂದು ಸತಿ ಆಗಿದೆ ನನಗೂ ಕೂಡ, ಅದಕ್ಕಾಗಿ ಹೇಳ್ತಾಯಿದ್ದೀನಿ. ಸ್ವಲ್ಪ ಸ್ಲೋ ಉರಿಯಲ್ಲಿ ಇಟ್ಕೊಂಡು ನಾನು ಫ್ರೈ ಮಾಡಿ ಇದನ್ನು ಕೂಡ ಮತ್ತು ಒಂದು ಸಣ್ಣಿಗೆಗೆ ಏನು ಪುಟಾಣಿ ಶೇಂಗಾ ಹಾಕಿದ್ನಲ್ಲ ಅದಕ್ಕೆ ನಾನು ತಗೊಂಡ್ಬಿಡ್ತೇನೆ. ಇದನ್ನು ಕೂಡ ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಆಗಬೇಕು. ಅಂದರೆ ಮಿಡ್ಲಲ್ಲಿ ತಿನ್ನುವಾಗನೇ ತುಂಬ ಚೆನ್ನಾಗಿರುತ್ತೆ ಚೂಡಾದಟ್ಟಿಗೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಕರಿಬೇವು ಸೊಪ್ಪು. ಹಾಗಾಗಿ ಸ್ನೇಹಿತರೆ.
ನೋಡಿ, ಅದೇ ಎಣ್ಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟಿ ಪುಡಿ ಮಾಡಿಟ್ಟಿರೋಂಥದ್ದು ಕೂಡ ನೋಡಿ ಇಲ್ಲಿ ಸಿಪ್ಪೆ ತೆಗೆದು ಸ್ವಲ್ಪ ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಡ್ತೇನೆ. ನೋಡಿ, ಇದು ಚೆನ್ನಾಗಿದು ಫ್ರೈ ಆಗಬೇಕು. ಸ್ಲೋ ಉರಿಯಲ್ಲಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಗಟ್ಟಿ ಗಟ್ಟಿ ಆಗಬೇಕು, ಆವಾಗ ಚೆನ್ನಾಗಿರತ್ತೆ. ನೋಡಿ, ಬೆಳ್ಳುಳ್ಳಿ ತಕ್ಕೊಂಡ್ಮೇಲೆ ಇಲ್ಲಿ ಇವು ಕಾರ್ನ್ ಫ್ಲೇಕ್ಸ್, ಇವು ಕಿರಾಣಿ ಸ್ಟೋರಲ್ಲೆಲ್ಲ ಸಿಗ್ತದೆ. ಕಾದ ಎಣ್ಣೆಗೆ ಹಾಕ್ತೇನೆ. ಇವೀಗ ಫ್ರೈ ಮಾಡ್ಕೋಬೇಕು, ಕೂಡಲೇ ತೆಗಿಬೇಕಾಗತ್ತೆ. ತುಂಬ ಚೆನ್ನಾಗಿ ಅರಳ್ತವೆ ಇವು. ನೋಡಿ, ಈ ಥರ ನನ್ನ ಮಗಗೆ ತುಂಬ ಇಷ್ಟ ಆಗುತ್ತೆ ಇದು, ಅದಕ್ಕಾಗಿ ಇದೇ ಥರ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಅರಳಲಿ. ನೋಡಿ, ಈಗ ಇಷ್ಟು ಅರಳಿದವೆ ಸ್ನೇಹಿತರೆ. ಇವನ್ನ ತೆಗೆದು ಒಂದು ಸಾನಿಗೆಗೆ ಹಾಕೊಂಡ್ಬಿಡ್ತೀನಿ. ಎಣ್ಣೆ ಎಲ್ಲ ಬಸಿಬೇಕು ನಮಗೆ. ಹಾಗೆ ಎಷ್ಟು ಬೇಕಷ್ಟು ನಾನೀಗ ಫ್ರೈ ಮಾಡ್ಕೊಂಡ್ಬಿಡ್ತೇನೆ, ನನಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ಸ್ನೇಹಿತರೆ, ಅವಲಕ್ಕಿ ಸ್ವಲ್ಪ ಫ್ರೈ ಮಾಡ್ಕೊಂಡೆ, ಅದನ್ನ ತೋರಿಸ್ಲಿಕ್ಕೆ ಹಾಲಿಲ್ಲ, ಫೋನ್ ಕಾಲ್ ಬಂತು, ಅದಕ್ಕಾಗಿ ಸ್ವಲ್ಪ ಎಣ್ಣೆ ಎಲ್ಲ ಬಸೀಲಿ ಅಂಥೇಳಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ನೋಡಿ, ಇದೆಲ್ಲವನ್ನು ಈಗ ರೆಡಿ ಮಾಡಿ ಇಟ್ಟಿದ್ದೇನೆ. ಇದು ಇರಲಿ, ಈಗ ಸ್ವಲ್ಪ ಆರಲಿ. ಆರಿದ ನಂತರ ಇದಕ್ಕೆ ಏನು ಹಾಕ್ಬೇಕಂತೇಳಿ ತೋರಿಸ್ತೇನೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಆವಾಗಲೇ ಇಲ್ಲಿ ಹೆಸರು ಕಾಳನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೆ, ಬೆಂದಿದ್ದಾವೆ. ನಮ್ಮ ಮೇಡಮ್ ಅವರು ಸ್ವಲ್ಪ ತಿನ್ನಲಿಕ್ಕೂ ತಕ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಪದಾರ್ಥ ಮಾಡಬೇಕೀಗ, ಹೇಗೆ ಮಾಡೋದು ಅಂಥೇಳಿ ಸಿಂಪಲ್ಲಾಗಿ ಕ್ವಿಕ್ಕಾಗಿ ತೋರಿಸ್ತೇನೆ ಬನ್ನಿ. ನೋಡಿ, ಎಣ್ಣೆ ಕಾದಿದೆ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ, ಯಾಕಂದರೆ ಚೆನ್ನಾಗಿ ಆಗುತ್ತೆ ಇದು ಪದಾರ್ಥ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಒಂಥರ ಟೇಸ್ಟಾಗಿ ಬರುತ್ತೆ. ಅದಕ್ಕಾಗಿ ಈಗ ಇದು ಎಣ್ಣೆಯಾಗ ಫ್ರೈ ಆಗಲಿ, ಟೊಮೆಟೊ ಕೂಡ ಹಾಕಬೇಕಾಗತ್ತೆ. ನೋಡಿ, ಈಗ ಟೊಮೆಟೊ ಕೂಡ ಹಾಕಿದೆ ಸ್ನೇಹಿತರೆ. ಟೊಮೆಟೊ ಮೆತ್ತಗಾಗಬೇಕು, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೀವು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ, ಬೇಗ ಫ್ರೈ ಆಗುತ್ತೆ ಟೊಮೆಟೊ ಆಗಲಿ ಈರುಳ್ಳಿ ಆಗಲಿ. ಟೇಸ್ಟಿಯಾಗಿರುವಂಥ ಸಿಂಪಲ್ಲಾಗಿ ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಆ ಥರ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದೇನು ರೆಸಿಪಿ ಅಂತಾರೆ ಹೇಳ್ಕೊಳ್ಳಿ, ಹೇಗಾದರೂ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೇನಿಲ್ಲ, ಡೈರೆಕ್ಟಾಗಿ ಇವತ್ತು ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಮೆತ್ತಗಾದ್ಮೇಲೆ ಮಸಾಲೆ ಖಾರ ಹಾಕ್ತಾಯಿದ್ದೀನಿ. ಮಸಾಲೆ ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದು ಮಸಾಲೆ ಖಾರ ಹಾಕಿ ಮಾಡಿರೋದ್ರಿಂದ. ಎಲ್ಲ ಥರ ಮಸಾಲೆ ಇರುತ್ತೆ ಇದರಲ್ಲಿ, ಗರಂ ಮಸಾಲೆಯಲ್ಲಿ ಪ್ರತಿಯೊಂದು ಇರುತ್ತೆ. ಅದೊಂಥರ ತುಂಬ ಚೆನ್ನಾಗಿ ಆಗುತ್ತೆ. ಈಗ ನಾನು ಬೇಯಿಸಿಟ್ಟಿರುವಂಥ ಹೆಸರು ಕಾಳನ್ನು ಹಾಕ್ತಾಯಿದ್ದೀನಿ. ಹೆಸರು ಕಾಳು ನಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕೋಬೇಕಾಗತ್ತೆ ನಾವು. ನೋಡಿ, ಇಲ್ಲಿ ಬೇಯಿಸುವಾಗ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೆ ಹೆಸರು ಕಾಳಿಗೆ ನೋಡಿ. ಇದನ್ನು ಹೇಗೆ ಗೊತ್ತಾ, ಉದುರಾಗಿನೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಮಂದಗ ಆಗಿ ಮಾಡ್ಕೋಬೋದು. ಗಟ್ಟಿ ರೊಟ್ಟಿಗೆ, ಮಿದು ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಇದು ಪದಾರ್ಥ. ನೋಡಿ, ಬೇಯಿಸಿರೋಂಥ ನೀರನ್ನೇ ಹಾಕಿದ್ದೀನಿ ನಾನಿಲ್ಲಿ. ಜಾಸ್ತಿ ನೀರು ಯೂಸ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಕಾಳು ಹಣ್ಣಾಗಿ ಬೇಯ್ದಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಒಂದು ಕುದಿ ಕುದ್ರೆ ಸಾಕು, ಉಪ್ಪು ಖಾರ ಹಿಡಿದ್ರೆ ಸಾಕು ನೋಡಿ. ಇದಕ್ಕೇನೂ ಇಲ್ಲ, ಸಿಂಪಲ್ಲಾಗಿರುವಂಥ ಪದಾರ್ಥನ ನಾನು ಹಾಕಿದ್ದೀನಿ ಇಷ್ಟೇ. ಈಗ ಇದು ಚೆನ್ನಾಗಿ ಕುದೀಲಿ ನಮಗೆ. ನೋಡಿ, ಹೆಸರು ಕಾಳು ಪದಾರ್ಥ ರೆಡಿಯಾಗಿದೆ ಸ್ನೇಹಿತರೆ. ಈಗ ಸಾಕು, ಇಷ್ಟಿದ್ರೆ ಸಾಕು ನೋಡಿ. ಇದೇ ಥರ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಉಪ್ಪು ಹಾಕಿಲ್ಲ, ಮೇಲ್ಗಡೆಯಿಂದ ಹೆಸರು ಕಾಳು ಕುದಿಸುವಾಗ ಕೂಡ ಹಾಕಿದ್ನಿ. ಮತ್ತು ಮಸಾಲೆ ಖಾರದಲ್ಲಿ ನಾವು ಮಸಾಲೆ ಖಾರ ರೆಡಿ ಮಾಡುವಾಗ ಹಾಕಿರ್ತೀವಿ, ಅದಕ್ಕಾಗಿ ನೀವು ಹಾಕಿಲ್ಲ. ಚಿಲ್ಲಿ ಪೌಡರ್ ಎಲ್ಲ ಹಾಕ್ತೀನಿ ಅನ್ನೋರು ಉಪ್ಪನ್ನು ಸೇರಿಸ್ಕೊಳ್ಳಿ. ನೋಡಿ, ಈಗ ಪದಾರ್ಥ ರೆಡಿ. ಹೆಸರು ಕಾಳು ಪದಾರ್ಥ ರೊಟ್ಟಿಗೆ, ಚಪಾತಿಗೆ ಅದೆಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ಸಿಂಪಲ್ಲಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಹೇಗೆ ಮಾಡೋದು ಅಂಥೇಳಿ. ತುಂಬ ಟೇಸ್ಟಿಯಾಗಿರುವಂಥದ್ದು ರೆಡಿಯಾಗಿದೆ ನೋಡಿ ಹೆಸರು ಕಾಳು ಪದಾರ್ಥ. ಸೂಪರ್ ಅಲ್ಲ ಸ್ನೇಹಿತರೆ? ನೋಡಿ, ಚೋಡ ಅಂತೂ ರೆಡಿ ಮಾಡೀನಿ ಸ್ನೇಹಿತರೆ. ಹಾಗೆ ಫೋನ್ ಕಾಲ್ ಕೂಡ ಬರ್ತಾ ಇದ್ದಾವೆ, ಅದಕ್ಕಾಗಿ ನನಗೆ ವಿಡಿಯೋ ಮಾಡಲಿಲ್ಲ, ಸಾರಿ. ಇದಕ್ಕೆ ಉಪ್ಪು, ಖಾರ ಮತ್ತು ಸ್ವಲ್ಪ ಸಕ್ಕರೆ ಮಿಕ್ಸಿಗೆ ಹಾಕಿ ಹಾಕಿರೋಂಥ ಸಕ್ಕರೆ ಮೇಲ್ಗಡೆಯಿಂದ ಹಾಕಿದ್ದೀನಿ. ಇದಕ್ಕೆ ಎಣ್ಣೆಯಲ್ಲಿ ಒಗ್ಗರಣೆ ಕೊಟ್ಟಿಲ್ಲ, ಯಾಕಂದರೆ ಎಲ್ಲ ಥರ ಪದಾರ್ಥನ ಎಣ್ಣೆಯಲ್ಲಿ ಕರೆದಿರ್ತೀವಿ, ಎಣ್ಣೆ ಜಾಸ್ತಿ ಆಗಿಬಿಡುತ್ತೆ. ಇದಕ್ಕೆ ಎಣ್ಣೆ ಸ್ವಲ್ಪ ಬಸಿಬೇಕಾಗತ್ತೆ. ನಾವು ತುಂಬ ಸಾಣಿಗೆಯಲ್ಲಿ ಹಾಕಿ ಇಷ್ಟೋ ತನಕ ಇಟ್ಟಿದ್ದೆ ನೋಡಿ, ಎಣ್ಣೆ ಕಮ್ಮಿ ಆಗಿದೆ, ತುಂಬಾ ಇಲ್ಲ ಎಣ್ಣೆ ಅಂಥೇಳಿ. ಟೂರ್ಗೆಲ್ಲ ಹೋಗುವಾಗ ಈ ಥರ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ, ಚೂಡ ಮಸ್ತಾಗಿರುತ್ತೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ಸಿಂಪಲ್ಲಾಗಿ ಸ್ವಲ್ಪ ಅವಲಕ್ಕಿ ಎಲ್ಲ ಹಾಕಿ ಯಾರಾದರೂ ನೆಂಟರು ಬರ್ತಾರಂದರೆ ಈ ಥರ ಮಾಡಿ ಇದ್ರೊಟ್ಟಿಗೆ ಏನಾದರೂ ಸ್ವೀಟ್ ಕೊಟ್ಟರೆ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಚಹಾ ಅಥವಾ ಕಾಫಿ, ಒಂದು ಸ್ವೀಟ್ ಲಾಡು ಅಥವಾ ಮೈಸೂರು ಪಾಕು ಏನಾದರೂ ಮನೇಲಿ ಮಾಡೋಕ್ಕಾದ್ರೆ ಮನೇಲಿ ಮಾಡೋದು, ಇಲ್ಲ ಅಂದರೆ ಹೊರಗಡೆಯಿಂದ. ನನ್ನ ಮಗಗೆ ಸ್ವಲ್ಪ ನಾನು ತೊಗೊಂಡು ಹೋಗ್ತಿರ್ಲಿಲ್ಲ, ಅವನು ಮಿಡ್ಲಲ್ಲಿ ಸ್ವಲ್ಪ ಊಟ ಮಾಡಲ್ಲ, ಅದು ಸರಿ ಇರಲ್ಲ, ಅದು ಇದು ಅಂಥೇಳಿ ಹೊಟ್ಟೆ ಹಸಿಯುತ್ತೆ ಮಕ್ಕಳಿಗೆ. ಮತ್ತು ಈಗ ಅವನು ಟೆಂತ್ ಅಲ್ಲ, ಹಾಗಾಗಿ ಜಾಸ್ತಿ ಓದಲಿಕ್ಕೂ ಇರುತ್ತೆ. ಈ ಥರ ಒಂದು ಸ್ವಲ್ಪ ಖಾರ ಖಾರ ಎಲ್ಲ ಕೊಟ್ಟರೆ ತಿಂತಾನೆ ಅಂಥೇಳಿ ನಾನು ಎಣ್ಣೆದು ಜಾಸ್ತಿ ಕೊಡೋದಿಲ್ಲ ಅವನಿಗೆ. ಅವನಿಗೆ ಈ ಥರ ಅಂದರೆ ತುಂಬ ಇಷ್ಟ. ಮನೇಲಿರುವಾಗ ಕೊಡ್ತೇನೆ, ಅಂದರೆ ಶಾಲೆಯಲ್ಲಿ ಆರೋಗ್ಯ ಹಾಳಾಗಬಾರ್ದಲ್ಲ, ತುಂಬ ಮಕ್ಕಳು ಇರ್ತಾರೆ ದೂರಿಂದ ಎಲ್ಲ, ಅದಕ್ಕಾಗಿ ಅಂಥೇಳಿ ನಾನು ಬಿಟ್ಟಿದ್ದೆ. ಮತ್ತು ಸ್ವಲ್ಪ ಮಾಡಿದ್ದೇನೆ, ಪರವಾಗಿಲ್ಲ ಅಂಥೇಳಿ ಇದೇ ಸತಿ ಯಾವಾಗಲೂ ಮಾಡ್ಕೊಂಡು ಹೋಗಲ್ಲ ಸ್ನೇಹಿತರೆ. ಹಾಗೆ ಸ್ವಲ್ಪ ರೊಟ್ಟಿ ಇದಾವು, ರೊಟ್ಟಿ ತಗೋತೀನಿ, ಅವನಿಗೆ ಗಟ್ಟಿ ರೊಟ್ಟಿ ಸ್ವಲ್ಪ ಅದು ಇದು ಎಲ್ಲ ಏನೇನು ಕಟ್ಕೋದ ಡಬ್ಬಿ ಮಾಡ್ಕೊಳ್ಳೋದಾಗತ್ತೆ ನೋಡ್ತೀನಿ. ಈಗ ಹಾಕಿ ಎತ್ತಿ ಇಟ್ಕೋತೀನಿ. ನೋಡಿ, ಚೂಡ ಅಂತೂ ಮಸ್ತಾಗಿ ಬಂದಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಯಾರಿಗೆಲ್ಲ ಸೀರೆ ಬೇಕಂತೇಳಿ ಪ್ಲೀಸ್ ಕಮೆಂಟ್ ಹಾಕಿ, ಯಾವ ಥರ ಇದೆ ಅಂತಲೇ ಕೇಳ್ಬೋದು, ನಾನು ನಿಮಗೆ ಹೇಳ್ತೇನೆ ಸ್ನೇಹಿತರೆ. ಪ್ಲೀಸ್ ಯಾರಿಗೆಲ್ಲ ಬೇಕಂತೇಳಿ ನೋಡಿ ಮೆಸೇಜ್ ಕೂಡ ಹಾಕಿ. ನಂಬರ್ ಒಂದು ವಿಡಿಯೋದಲ್ಲಿ ಇಲ್ಲ ಅಂದರೆ ಇನ್ನೊಂದು ವಿಡಿಯೋದಲ್ಲಿ ಇರುತ್ತೆ. ಈ ವಿಡಿಯೋದಲ್ಲಿ ಹಾಕ್ಲಿಕ್ಕೆ ಸಾಧ್ಯ ಆಗಲ್ಲ, ನಂಬರನ್ನು ಹೇಳ್ಬಿಡ್ತೇನೆ. Double nine one six one nine eight three seven two. ಸೀರೆ ವಿಡಿಯೋ ಮಾಡ್ಲಿಕ್ಕಾಗಿಲ್ಲ ನನಗೆ ಇವತ್ತು, ಯಾಕಂದರೆ ಇದರಲ್ಲೇ ಮುಳುಗಿದ್ದೇನೆ ಇವತ್ತು. ಮಗನ ಹತ್ರ ಹೋಗ್ತೇನೆ, ತುಂಬ ದಿನ ಆಯಿತು ಹೋಗಲಿಲ್ಲ ನಾನು. ಅವನು ಬಿಡಲಿಕ್ಕೂ ಹೋಗಲಿಲ್ಲ, ಹುಷಾರಿಲ್ಲ ಅಂಥೇಳಿ ನನಗೆ ಹುಷಾರಿಲ್ಲ ಅಂತ ಹೋಗಿರಲಿಲ್ಲ. ಅದಕ್ಕಾಗಿ ಈಗ ಹೋಗಿ ಭೇಟಿಯಾಗಿ ಬರ್ತೀನಿ. ತುಂಬ ಹೊತ್ತು ನಿಲ್ಲಲ್ಲ ಇವತ್ತು, ಶಾಲೆ ಕೂಡ ಇದೆ, ಬೈತಾರೆ ಅಲ್ಲಿ, ತುಂಬ ಹೊತ್ತು ನಿಲ್ಲೋದಕ್ಕೆ ಬಿಡಲ್ಲ. ಮತ್ತು ಅವನಿಗೆ ಎಕ್ಸ್ಟ್ರಾ ಕ್ಲಾಸ್ ಕೂಡ ಹಾಕಿದ್ದಾರೆ ಅಂತೆ ಟೆಂತಕ್ಕೆ, ಅದಕ್ಕಾಗಿ ನಿಲ್ಲೋದಕ್ಕೂ ಆಗಲ್ಲ. ಕೊಟ್ಟು ಸ್ವಲ್ಪ ಮಾತಾಡ್ಸ್ಕೊಂಡು ಬಂದುಬಿಡ್ತೀನಿ. ಯಾರಿಗೆಲ್ಲ ಚೂಡ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಈಗ ಬೇರೆ ಕೆಲಸ ಇದೆ, ನೋಡ್ತೇನೆ. ನೋಡಿ, ಚಪಾತಿ ಮಾಡಾಕತ್ತೀನಿ ಸ್ನೇಹಿತರೆ. ಧನುಷನ ಹತ್ರ ಹೋಗ್ತೀವಿ. ಏನೋ ಗೊತ್ತಿಲ್ಲ, ಇವತ್ತಿನ ವಿಡಿಯೋ ತುಂಬ ಲೆಂತಿ ಆದರೆ ಮರುದಿನ ಸ್ವಲ್ಪ ಬರ್ಬೋದು. ಇವತ್ತಿನ ತುಂಬ ಬೆಳಗ್ಗೆಯಿಂದ ಅದು ಇದು ಮಾಡಿದ್ದೀನಿ, ಹಾಗಾಗಿ ಪದಾರ್ಥದೆಲ್ಲ ರೆಡಿ ಆಗಿದೆ. ಈಗ ಚಪಾತಿ ಮಾಡ್ತೇನೆ. ಪಾತ್ರೆ ಮಾತ್ರ ಫುಲ್ ರಾಶಿ ಗೊಳೆ ಹಾಕಿದ್ದೀನಿ. ಶ್ರೇಯನ್ಗೆ ಆಗೋದಿಲ್ಲ, ದೊಡ್ಡ ದೊಡ್ಡ ಪಾತ್ರೆ ಇದೆ. ಇದನ್ನೆಲ್ಲ ಬೇಯಿಸಿರುವಂಥದ್ದು ಏನಂದರೆ ಏನದು ಪತ್ರೊಡೆ ಕೇಶಿನ ಎಲೆದ್ದು ಅದು ಚೂಡ ಮಾಡಿದ್ದು ಅವು ಇವು ತುಂಬಾ ಒಂದಿಷ್ಟು ಹೊರ ತುಂಬಿದೆ ಈಗ ಆಲ್ರೆಡಿ. ಅದಕ್ಕಾಗಿ ತೊಳಿತೀನಿ ಅವತ್ತು. ಶ್ರೇಯ ಒಂದು ನಾಲ್ಕು ಚಪಾತಿ ಅವ್ರ ಅಪ್ಪಾಗ ಮಾಡ್ತಾಳೆ ಸ್ನೇಹಿತರೆ. ಹಾಗಾಗಿ ನಾನು ನಮ್ಮ ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಧನುಷನಿಗೆ ತೊಗೊಂಡೋಗ್ಲಿಕ್ಕೆ. ಕಣ್ಣಾಗ ಏನೋ ಬಿತ್ತು ಶ್ರೇಯ. ನೋಡಿ, ಫಿಟ್ರ್ ಚಾಲೂ ಮಾಡಿದ್ದಾರೆ, ಅದೇನು ನೀರು ಜಗ್ಲಿಕ್ಕೆ. ಈ ಥರ ಇಲ್ಲಿ ಸೌಂಡ್ ಅಂದರೆ ಸೌಂಡು ಫುಲ್ಲಿಗ. ಹೇಗೆ ಅಷ್ಟು ಪಾತ್ರೆ ತೊಳೆದಿಟ್ಟು ಧನುಷನ ಹತ್ರ ಹೋಗ್ತೀನಿ ಸ್ನೇಹಿತರೆ, ಬೇಗ ಬೇಗ. ಮತ್ತು ಅವ್ನು ಶಾಲೆ ಬಿಡುಕೂಡ್ದೆ ಹೋಗ್ಬೇಕು ನಾವು. ಅವನು ಹಾಸ್ಟೆಲ್ಗೆ ಹೋದಂದರೆ ವಾಪಸ್ ಈ ಕಡೆ ಶಾಲೆ ಕಡೆ ಬರಲ್ಲ, ನಾವು ಶಾಲೆ ಹತ್ರ ಹೋಗಬೇಕಾಗತ್ತೆ. ಶಾಲೆನೇ ಮೊದಲಿಗಿದೆ, ಹಾಸ್ಟೆಲ್ ಕಡೆ ನಮ್ಮನ್ನು ಬಿಡೋದಿಲ್ಲ ಅಲ್ಲಿ, ಅದು ಕಷ್ಟ. ಅದಕ್ಕಾಗಿ ಅವ್ನು ಶಾಲೆ ಬಿಡುವಷ್ಟರಲ್ಲಿ ಹೋದರೆ ನಮಗೆ ಬೇಗನೆ ಕೈಗೆ ಸಿಗ್ತಾನ, ಇಲ್ಲಾಂದರೆ ಸಿಗೋದಿಲ್ಲ, ಲೇಟ್ ಆಗುತ್ತೆ. ಹಾಸ್ಟೆಲ್ ಹತ್ರ ಹೋದರೆ ಮತ್ತೊಂದು ಸ್ವಲ್ಪ ಲೇಟನ ಆಗುತ್ತೆ. ಹಾಸ್ಟೆಲ್ ಕಡೆ ನಮ್ಮನ್ನೆಲ್ಲ ಬಿಡೋದಿಲ್ಲ. ಹಾಗಾಗಿ ಅದಕ್ಕೆ ಜಾಸ್ತಿ ವಿಡಿಯೋ ಮಾಡಲ್ಲ ಸ್ನೇಹಿತರೆ ಅಲ್ಲಿ. ಯಾಕಂದರೆ ಎಲ್ಲರೂ ಟೀಚರ್ಸು ಎಲ್ಲರ ಮಕ್ಕಳು ಇರ್ತಾರಲ್ಲ, ಜಾಸ್ತಿ ಏನಾದರೂ ಅಂದಾರ ಅಂಥೇಳಿ ಇದು ಆಗುತ್ತೆ ನಮಗೂ ಕೂಡ. ಅದಕ್ಕಾಗಿ ಅಥವಾ ಉಗಾಬಿಡ್ಬೇಕು ಚಪಾತಿ. ಇದು ನೋಡಿ, ಚಪಾತಿ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬರ್ತವೆ, ರೇಷ್ಮೆ ಥರ. ಹಾಗಾಗಿ ಈಗ ಚಪಾತಿ ಒಂದು ನಾಲ್ಕು, ಮೊಸರು, ಅವನಿಗೆ ಏನೇನು ಇಷ್ಟ ಇದನ್ನ ತೊಗೊಂಡು ಹೋಗ್ಬೇಕು. ಹೊರಗಡೆ ಅಲ್ಲೇ ಹೋಗುವಾಗ ಫುಡ್ಡು ಫ್ರೂಟ್ಸ್ ಅಲ್ಲೇ ತೊಗೊಂಡು ಹೋಗ್ತೀವಿ ಏನಾದರೂ. ಇದೊಂದಿಷ್ಟು ಈಗ ಮನೆಯಿಂದ ತೊಗೊಂಡು ಹೋಗ್ತೀನಿ. ಈಗ ಅಷ್ಟು ಚಪಾತಿ ಮಾಡಿದ ಮೇಲೆ ಸಿಗ್ತೇನೆ. ಆಫ್ ಮಾಡುತ್ತೆ. ಇದರ ಚಪಾತಿ ಆಯಿತು, ಪಾತ್ರೆ ತೊಳೆಯೋದು ಮತ್ತೆ ನಿಮ್ಗೆ ಸಿಗ್ತೇನೆ. ಚಪಾತಿ ಆಯಿತು ಸ್ನೇಹಿತರೆ, ಇಲ್ಲಿಗ ರೆಡಿ ಅದಾವ ಇಲ್ಲಿ ಚಪಾತಿ. ನೋಡಿ ಯಾವ ಥರ ಪೂರಿ ಥರ ಉಬ್ತಾ ಇದೆ ಚಪಾತಿ ತೆಗೆದೆ. ಈಗ ಸ್ನೇಹಿತರೆ, ಶ್ರೇಯಾಂದಿದು ಕೆಲಸ. ಅವ್ರ ಅಪ್ಪನಿಗೆ ಒಂದು ಚಿಕ್ಕ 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 ಚಿಕ್ಕದು ಒಂದು ಹತ್ತೆರಡು ಉಳ್ಳಿ ಇಟ್ಟಿದ್ದೇನೆ, ಅವಳು ಮಾಡ್ತಾಯಿದ್ದಾಳೆ. ಈಗ ನಾನು ತುಂಬ ಅಂದರೆ ತುಂಬ ಪಾತ್ರೆಗಳದಾವೆ ನೋಡಿ, ಪಾತ್ರೆಗಳು ತುಂಬಾ ರಾಶಿಗೋಳೆ ಹಾಕಿಟ್ಟಿದ್ದೀನಿ ಸ್ನೇಹಿತರೆ. ಈಗ ಬನ್ನಿ, ಎಷ್ಟು ಪಾತ್ರೆಗಳದಾವ ಅಂತೇಳಿ ತೋರಿಸ್ತೀನಿ ನಿಮಗೆ. ಯಪ್ಪ, ಪಾತ್ರೆಗಳು ಈ ಮನೆ ಕಟ್ಟಾಕತ್ತಾರೆ, ಈ ಸೌಂಡು ಇದು ಕೇಳಿ ಕೇಳಿ ನೋಡಿ ಇಲ್ಲಿ ಒಂದಿಷ್ಟು ಪಾತ್ರೆ ರಾಶಿ ಇಟ್ಕೊಂಡು ಕೂತಿದ್ದೇನೆ. ಬೇಗ ಬೇಗ ತಿಕ್ತೇನೆ ಈಗ, ಇಲ್ಲಾಂದರೆ ಲೇಟಾಗಿಬಿಡುತ್ತೆ ನನಗೆ ಹೋಗಲಿಕ್ಕೆ. ಈಗ ತಿಕ್ಕಿದ ಮೇಲೆ ಸಿಕ್ ಧನುಷನ ಹತ್ರ ಹೊರಟೆ ಸ್ನೇಹಿತರೆ. ಇಲ್ಲೆಲ್ಲ ಇಟ್ಕೊಂಡಿದ್ದೇನೆ ಏನೇನು ಬೇಕಂತೇಳಿ. ಅಂಗಡಿಯಲ್ಲಿ ಏನಾದರೂ ಸ್ವಲ್ಪ ತೊಗೊಂಡು ಹೋಗ್ತೀವಿ. ಅವನಿಗೆ ಚಡ್ಡಿ ಎಲ್ಲ ಇದಾಗಿದಾವಂತೆ, ಒಂದು ಮೂರು ಚಡ್ಡಿ ತಂದಿದ್ದೆ, ತೊಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಅದು ಒಂದು ಮೂರು ಚಡ್ಡಿ. ಈಗ ಎಲ್ಲವನ್ನು ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ ಸ್ನೇಹಿತರೆ. ನಮ್ಮ ಮೇಡಮ್ ಅವರು ಒಳಗೆ ಹೋದ್ರು ಬಾಗಿಲು ಹಾಕ್ಕೊಂಡು. ನಾವು ಹೊರಟಿವಿ ಧನುಷನ ಹತ್ರ. ಈಗ ಸೇಫ್ಟಿಗೋಸ್ಕರ ಮಾಸ್ಕ್ ಕೂಡ ತೊಗೊಂಡಿದ್ದೇನೆ, ಶಾಲ್ ಚೇಂಜ್ ತೊಗೊಂಡಿದ್ದೇನೆ. ಯಾಕೆ ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ಧೂಳು ಇರುತ್ತೆ, ಮುಖ ಕಟ್ಕೊಳ್ಳಿಕ್ಕೆ ಬರುತ್ತೆ ಅಂಥೇಳಿ ತೊಗೊಂಡಿದ್ದೇನೆ ಸ್ನೇಹಿತರೆ. ಈಗ ಮಗನ ಹತ್ರ ಹೋಗ್ತೇವೆ. ತುಂಬ ದಿನ ಆಯಿತು, ಖುಷಿ ಆಗ್ತಾಯಿದೆ ಅಲ್ಲ ರೀ? ಹಾಂ ರೀ. ಅಯ್ಯೋ ನಿಂದ್ರಿ, ಹುಷಾರಿರ. ಇಲ್ಲೆಲ್ಲ ಇದರಲ್ಲಿದೆ ಎಲ್ಲ ಇದನ್ನು ಆಯ್ತಾ? ಹುಷಾರ್ದಿಲ್ಲ? ಹಾಂ, ಬಾಯ್ ಬಾಯ್, ಹುಷಾರ್ ಧನುಷ್, ಬಾಯ್ ಬಾಯ್. ನೋಡಿ ಹೊರಟ ಸ್ನೇಹಿತರೆ, ಹಾಸ್ಟೆಲಿಗೆ ಬಂದು ಹೊರಟ ನೋಡಿ. ಎಷ್ಟು ಉದ್ದ ಆಗಿದಾನಲ್ಲ, ತುಂಬ ಉದ್ದ ಆಗಿದ್ದಾನೆ ಕೆಂಪಣ್ಣ. ಈ ಸರಿ ನೈನ್ತ್ ಇರಬೇಕಾಗಿತ್ತು, ಟೆಂತ್ ಇದ್ದಾನೆ ನೋಡಿ. ಬಾಯ್ ಬಾಯ್ ಬಾಯ್. ಲಾಗ್ ಲಾಗಲ್ಲಿ ಬರ್ತಾರ ಅವ್ರು, ಅದಕ್ಕೆ ಹಂಗೆ ಮಾಡತ್ತಾರ ನೋಡಿ. ಹುಡುಗರು ಹೆಂಗೆ ಮಾಡತ್ತಾರ. ಬಾಯ್ ಬಾಯ್ ಬಾಯ್. ನಾಳೆ ಬರ್ತೀರಿ ನಾಳೆ.
ಡನ್, ಬಾಯ್ ಬಾಯ್. ನೋಡಿ ಶಾಲೆ ಹುಡುಗರು, ನನ್ನ ಲಾಗಿದೆ ಅನ್ನೋದು ಗೊತ್ತಿದೆ ಅವರಿಗೆ, ಅದಕ್ಕಾಗಿ ಹಾಗೆ ಮಾಡ್ತಾ ಇದ್ದಾರೆ ಅವರು.
ನೋಡಿ ಮಗನ ತಗೊಂಡು ಈಗ ಬಂದ್ವಿ ಸ್ನೇಹಿತರೆ. ಏಳು ಗಂಟೆ ಏಳು ಕಾಲಾಯಿತು. ಸ್ವಲ್ಪ ಬೇಗ ಬಂದ್ವಿ, ಪೇಟೆಗೆಲ್ಲ ಹೋಗ್ಲಿಕ್ಕಿತ್ತು. ಪೇಟೆಗೆ ಹೋಗಿ ಬಂದ್ವಿ ನೋಡಿ. ನಮ್ಮ ಅಮ್ಮರ ಮನೆಗೆ ಹೋಗಿತ್ತು, ಸುಸ್ತಾಯಿತು, ತುಂಬ ಕೆಲಸ ಆಯಿತು.
ಕೆಳಗೆ
ಪೇಟೆಯಲ್ಲಿ ಬೇರೆಯವ್ರದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಐದು ಆರು ಕಡೆ ಹೋಗಿ ಬಂದೀವಿ ನೋಡಿ ಈಗ.
ಬಿಸಿಗೆ ನೋಡ್ತಾರೆ.
ಮತ್ತು ಈಗ ನಮ್ಮ ಅಮ್ಮರ ಮನೆಗೆ ಹೋಗ್ಬೇಕು. ಸುಸ್ತಾಗಿದೆ. ಸೀರೆ ಪಾರ್ಸಲ್ ಒಂದು ಬಂದಿತ್ತು, ಅದು ತೊಗೊಂಬಂದಿದ್ದೇನೆ. ನಾಳೆ ಇದನ್ನು ಮಾಡಿ ತೋರಿಸ್ತೇನೆ ಯಾವ ಸೀರೆ ಏನು ಅಂತೇಳಿ. ಹಾಗಾಗಿ ಸ್ನೇಹಿತರೆ, ಯಜಮಾನ್ರು ನೋಡಿ ಏನು ತಿಂತಾಯಿದ್ದೀರಿ? ಹಾಂ ರೀ, ಪತ್ರೊಡೆ ಹೇಗೆ ಹೇಗಿದೆ?
ಇಲ್ಲಿ ತಿಂತಾ ಇದ್ದೀನಿ. ಚೆನ್ನಾಗೈತೆ.
ಚೆನ್ನಾಗಿ ಉಂಟಾ? ಖಾರ ಆಗ್ಯಾವ್ರೆ?
ಇಲ್ಲ,
ಇಲ್ಲಲ್ಲ?
ಖಾರ ಕಮ್ಮಿ ಆಗೈತೆ.
ಹೌದಾ? ಮತ್ತು ಖಾರ ಆಗ್ಯಾವ ಅಂತ ಹೇಳತ್ತಲ್ರಕ್ಕಿ.
ಇಲ್ಲಪ್ಪ,
ಪತ್ರೊಡೆ ಕೊಟ್ಟು ಬರುತ್ತೆ ನಿಮ್ಮ ಅಮ್ಮರಿಗೆ ಹೋಗಿ ಕೊಟ್ಟು ಬರ್ತೀನಿ. ಸಿಕ್ಕಾಪಟ್ಟೆ ತಲೆನೋವು ಐತಿದೆ, ಮಾತ್ರೆ ತೊಗೋತೀನಿ ಮೊದಲಿಗೆ. ಸಿಕ್ಕಾಪಟ್ಟೆ ತಲೆನೋವು ಅಂದರೆ ತಲೆನೋವು. ಹೊರಗಡೆ ಎಲ್ಲಾರು ಹೋದರೆ ಈ ಥರ ಆಗುತ್ತೆ ನನಗೆ, ಅದಕ್ಕೆ ಎಲ್ಲಿಗೆ ಹೋಗಲ್ಲ ಸ್ನೇಹಿತರು, ಬೈತಾರೆ ನನ್ನನ್ನು ಇವರು. ಇಳಕಲ್ ರೇಷ್ಮೆ ಸೀರೆಗಳು ತುಂಬ ಅಂದರೆ ತುಂಬ ಚೆನ್ನಾಗಿದಾವೆ ರೇಷ್ಮೆ ಸೀರೆಗಳು. ಸ್ವಲ್ಪ ಕಾಣ್ತವೆ, ನಾಳೆ ಓಪನ್ ಮಾಡಿ ತೋರಿಸ್ತೀನಿ. ಕೊರಿಯರ್ ಮಾಡಬೇಕು ಅವನನ್ನೀಗ ನಾಳೆ ಆಗುವಾಗ ತೋರಿಸ್ತೀನಿ ಯಾವ ಸೀರೆ ಏನು ಅಂತೇಳಿ. ತೊಗೊಂಬಂದ್ರಿ ನಮ್ಮ ಮೇಡಮ್ ಅವರು ರೆಡಿ ಮಾಡ್ಕೊಂಬಂದರು. ನೀರು ಕೊಡ್ರಿಲ್ಲ ಸ್ವಲ್ಪ, ನೋಡಿ ಬಿಸಿನೀರು ಕೊಡು ಒಂದು ಸ್ವಲ್ಪ.
ಬಿಸಿ ಕಾಸು ಕೊಡೋಕೆ ಎಲ್ಲ ಕಾಸಿಲ್ಲ.
ಈ ಧೂಳೇನೋ ಕೆಮ್ಮು ಜಾಸ್ತಿ ಆದಂಗೆ ಆಗ್ತೈತಿ. ತಿನ್ನು ಅಷ್ಟು ಹಾಂ ತಿನ್ನು. ಈಗ ಅಲ್ಲಿ ಭಾರ್ಗವಿ ಅಮ್ಮನ ಮನೆಗೆ ಹೋಗಿ ಹೂವಿನ ಗಿಡ ತಂದ್ವಿ ಅಮ್ಮಗೆ, ನರ್ಸರಿ ಏನೋ ಹೂವಿನ ಗಿಡ. ಅಲ್ಲಿ ಹೋಟೆಲ್ಗೆ ಹೋಗಿ ತಿಂಡಿ ಮತ್ತು ಲೈಟು, ಲೈಟ್ಸ್ ಐದು ಲೈಟು ಕೊಟ್ಟು, ಅಯ್ಯೋ ಕೈಯಲ್ಲಿ ಏಟ ಕೊಟ್ಟು ಈಗೆಲ್ಲ ಕಡೆ ಐದೂವರೆಗೆ ಉಡುಪಿಗೆ ಬಂದೇವು ನಾವು ಧನುಷನ ಶಾಲೆಯಿಂದ. ಐದೂವರೆಯಿಂದ ಏಳು ಗಂಟೆ ತನಕ ಎಲ್ಲರ ಮನೆಗೆ ಕೊಟ್ಟು, ಇಸ್ತ್ರಿ ಬಟ್ಟೆ ಕೊಟ್ಟು, ಅಲ್ಲಿ ಅಮ್ಮರದೆಲ್ಲ ಕೊಟ್ಟು ಈಗ ಮನೆಗೆ ಬಂದೆವು ನಾವು. ಮತ್ತು ಮನೆಗೆ ಬಂದರೆ ಲೇಟ್ ಆಕೈತೆ, ನಿಮ್ಮ ಅಪ್ಪ ಡಬಲ್ ಕೆಲಸ ಆಕೈತಲ್ಲ, ಅದಕ್ಕಾಗಿ ಎಲ್ಲ ಮುಗಿಸ್ಕೊಂಬಂದೆವು. ಅದನ್ನೊಂದು ನಂದೊಂದು ಓದಿದ್ವಿ ಅಂದ್ರೆ ಆ ಕಡೆ ಆಕ್ಕಿತ್ತು, ಅಲ್ಲೇ ಹಾದು ಬಂದಿಕ್ರೆ ಇದ್ದಿದ್ದಿಲ್ಲ ಅವರು. ಸ್ನೇಹಿತರೆ ನೋಡಿ ಈಗ ಆಯಿತು, ಹೋಗಿ ಕೊಟ್ಟು ಬರ್ತೀನಿ ಮೊದಲಿಗೆ.